ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ರಥಾಂಗಪಾಣಯೇ ನಮಃ. ವಿಷ್ಣು ಸಹಸ್ರನಾಮದ 998ನೆಯ ನಾಮ ರಥಾಂಗಪಾಣಿಃ. ರಥಾಂಗಂ ಚಕ್ರಂ ಅಸ್ಯ ಪಾಣೌ ಸ್ಥಿತಮಿತಿ ರಥಾಂಗಪಾಣಿಃ. ಮಹಾಭಾರತದ ಯುದ್ಧದಲ್ಲಿ ಅರ್ಜುನ ತನ್ನನ್ನು ಮುದ್ದಿಸಿ ಆಡಿಸಿ ಬೆಳೆಸಿದ ಭೀಷ್ಮ ಪಿತಾಮಹರೊಂದಿಗೆ ಮನಸ್ಸಿಲ್ಲದ ಮನಸ್ಸಿನಿಂದ ಯುದ್ಧ ಮಾಡುತ್ತಿರುತ್ತಾನೆ. ಆಗ ಕೃಷ್ಣ ರಥದ ಗಾಲಿಯನ್ನು, ಚಕ್ರವನ್ನು ಆಯುಧವಾಗಿ ಹಿಡಿದು ಭೀಷ್ಮರ ಕಡೆಗೆ ಬರುತ್ತಾನೆ. ಹೀಗಾಗಿ ಭಗವಂತ ರಥಾಂಗಪಾಣಿ. ಮಹಾಭಾರತದ ಯುದ್ಧದಲ್ಲಿ ಆಯುಧವನ್ನು ಹಿಡಿಯುವುದಿಲ್ಲ ಎಂಬುದು ಕೃಷ್ಣನ ಪ್ರತಿಜ್ಞೆಯಾಗಿರುತ್ತದೆ. ಕೃಷ್ಣ ಆಯುಧ ಹಿಡಿಯುವಂತೆ ಮಾಡುತ್ತೇನೆ, ಹಾಗೆ ಯುದ್ಧ ಮಾಡುತ್ತೇನೆ ಎಂಬುದು ಭೀಷ್ಮರ ಪ್ರತಿಜ್ಞೆಯಾಗಿರುತ್ತದೆ. ತನ್ನ ಭಕ್ತರಾಗಿದ್ದ ಭೀಷ್ಮರ ಮಾತನ್ನು ನಿಜ ಮಾಡುವ ಸಲುವಾಗಿ ತಾನು ಮಾಡಿದ್ದ ಪ್ರತಿಜ್ಞೆಯನ್ನು ಮುರಿದು ರಥದ ಚಕ್ರವನ್ನು ಕೈಯಲ್ಲಿ ಹಿಡಿದ ಭಕ್ತವತ್ಸಲ ಭಗವಂತ. ಹೀಗಾಗಿ ಭಗವಂತ ರಥಾಂಗಪಾಣಿ. ರಥಾಂಗರಿಗೆ ಅಂದರೆ ಧರ್ಮಯುದ್ಧ ಮಾಡುವವರಿಗೆ, ಪಾಂಡವರಿಗೆ ಆಣಿ ಅಂದರೆ ಆಧಾರವಾಗಿ ನಿಲ್ಲುವವನು ಭಗವಂತ. ಹೀಗಾಗಿ ಭಗವಂತ ರಥಾಂಗಪಾಣಿ. ಓಂ ರಥಾಂಗಪಾಣಯೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.